ಹೆಂಗೋ ತಮ್ಮ ನೋಡಿ ಜಗಳ ಆಡ್ ಬಂದಿರಿ ನೋಡಿ, ಟಾಕಿ ನೋಡಿ ಇವ್ರಿಗೆಲ್ಲ ಹೆಂಗ್ ಬಿದ್ದವ.
ಈಗ ಜಗಳನ ಅವ್ರಿಗೆ ಭೀ ಆಡ್ಯಾರಣ, ಇವ್ರು ಭೀ ಅವ್ರಿಗೆ ಹೊಡೆದಾರ.
ಅವ್ರಿಗೆ ಭೀ ಹತ್ತಂತ್ರಿ.
ಅವ್ರಿಗೆ ಹತ್ತಿದಣ, ಊಟ ಏನ್ ಹತ್ತಿಲ್ಲ, ಇವ್ರಿಗೆ ಜರ ಜಾಸ್ತಿ ಹತ್ತಿದ. ಇವ್ರೇ ಹೊಡೆದಾರ ಅವ್ರಿಗೆ ಜರ ಹೆಚ್ಚಿಗೆ.
ನಾ ಹೆಂಗ ಕೇಸ್ ಮಾಡಮಿ
ಒಬ್ಬ ಸಿಕ್ಕಿದ ಹೊಡೆ ಹೊಡೆದಾರ ಇವನಿಗೆ ಹೆಚ್ಚಿಗೆ.
ಒಬ್ಬನಿಗೆ ನೋಡ್ಬೋಡ್ದಾರ. ನಾ ಹೆಂಗ ಕೇಸ್ ಮಾಡಮ್ ಈಗ?
ಮಾಡಕರಣ ಕೇಸ್ ಪರ್ಗಳಿಗೆ ದಬ ಸತ್ಯದ ಇವಾಗ ಎಲ್ಲ ಹೈರಾಣ ಬರ್ತದ. ಮತ್ತೆ ಮುಂಚೆಲ್ಲ ಈಗ ಏನದ ಮುಗ್ಸಾಕರ್ ಮತ್ ಮುಂದ್ ಮುಂದ್ ಜಗಳ ರನ್ನಿಂಗ್ ಇರ್ತದ ಹೆಂಗಂದ್ರ.
ನಡ್ರಿ ಹೋಗಮ್ ನಡ್ರಿ.
ನಡ್ರಿ ಹೋಗ್ರ ನಡ್ರಿ ಮಾಡ್ರಿ ಹಂಗ.
ಮಾಡ್ರಿ ನಡ್ರಿ.
ಮತ್ತೆ ನಿಮ್ಗೆ ಕೇಳ್ದೆ ಈಗ ನಿಮ್ಗೆ ಹತ್ಯಾವ.
ನೋಡ್ ಮತ್ತ್ ಈಗ ಹೆಂಗ್ ಮಾಡ್ರಿ ಎಲ್ಲ ಅಂತ ಕೇಸ್ ಮಾಡಕ್.
ಏನ್ ಮಾಡ್ರಿ ಅವ್ರಿಗೆ ಇಬ್ಬರು ಮುಗರಿ ಹತ್ತ ನಿನಗ ಒಬ್ಬನಿಗೆ ಹತ್ತದ ಅವರ ಹುಡುಗನಿಗ ಈಗ ಇಬ್ಬರೇ ಇದ್ದೇವು.
ಕುಂತೀರಿ ಯಾಕೋ ಮತ್ತೆ?
ಏನ ಸುಮ್ಮನ್ ಕುಂತೇವ್ ಮಾತಾಡ್ಕೊತ ಮನ್ನ ಜಗಳಾಗಿತ್ಲ ಅದು.
ಹಾಗೆ ನೀವು ಒಬ್ಬನಿಗೆ ಹತ್ತಿದವ್ರ ಕೇಸ್ ಮಾಡಕ್ ಹೋಗ್ಯಾರ ಏನ?
ಹೋಗ್ಯಾರಣ್ಣ ಈಗ ಅವರು ಏನ್ ಮಾಡ್ರಿ ಈಗ?
ನೀವು ಒಬ್ಬನಿಗೆ ಹತ್ತದ?
ಹ್ಞೂ ಒಬ್ಬನಿಗೆ.
ಅವ್ರಿಗೆ ಮೂವರಿಗೆ ಹತ್ತದ?
ಹ್ಞೂ ಅವ್ರಿಗೆ ಮೂವರಿಗೆ ಹತ್ತದ.
ಈಗ ಕೇಸ್ ಮಾಡ್ರಮಂತ್ರಿ.
ನೀವು ಮಾಡ್ರಿ ಮತ್ತೆ ಈಗ.
ಕೌಂಟರ್ ಕೇಸ್ ಮಾಡಿದ್ರ ನಿಮಗೆ ಸೇಫ್ಟಿ ಇರ್ತದ, ಅವ್ರ ಮ್ಯಾಗ ಅವ್ರ ಪಲ್ಯ ಮಾಡಿರ್ಬೇಕು ಹೆಂಗ್ ಬೇಕು ಏನ್ ಸರ್. ಕೌಂಟರ್ ಕೇಸ್ ಮಾಡಿದಲ್ಲ ಅವ್ರ ಮ್ಯಾಗ ಐತು ನಿಮಗೆ ಐತದ ಏನು ಹೋಗಾರ ಮಾಡ್ರಿ ಕೇಸ್ ಮಾಡಕ್ ಹೋಗಾರ.
ನಾವೇ ಮಾಡ್ರಿ ಮತ್ತೆ ಹತ್ತದ.
ಪರಿಚಯ ಆಗ್ಯದಲ್ಲ ಹೆಂಗ್ ಮಾಡ್ರಿ?
ನಿಂಗೆ ನಿಂಗೆ ಒಬ್ಬನಿಗೆ ಹತ್ತಿಲ್ಲ ಸಾಕ್ ಬಾ ಏನು ಅವ್ರಿಗೆ ಮೂವರು ಹತ್ತಿಲ್ಲ ನೀವು ಒಬ್ಬನಿಗೆ ಹತ್ತಿ ಕೌಂಟರ್ ಕೇಸ್ ಮಾಡಕ್ ಬರ್ತದ.
ನಡಿ.
ಏನಾರ ಅಣ್ಣ ಎದ್ರ ಹೊಡೆದ ಪೂರ ಕನ್ಕಟ್ ಊರು ಕೊಡೋದ ಕಾಂತ ಹೊಡೆದ ಕೇಸ್ ಅಣ್ಣ. ಹಾ ಹಿಂಗ್ಯಾಕ?
ಕನ್ಕಟ್ ಪರ್ವ ಜರ ಬಿಸ್ನಿ ಅವಲ್ಲ ರೀ, ಅದಕ್ಕೆ ಅವ್ರದ್ದು ಹೆಚ್ಚಿಗೆ ಕೇಸ್ ಬಂದ.
ಹಿಂಗ ಜ ಪರಗ ನೋಡ್ಕೊಂಡ್ ಜರ ಜೀಪ್ ತೆಗಿನಿ ಟಪ್ ಅಂದ್ ಜರ.
ಸರ್ ಖಾಲಿ ನೀವು ಜೀವನ ಹಾಕೊಂಡು ಕೆಲಸ ಮಾಡ್ರಿ, ನಾ ರೂಪಾಯಿ ಮಾಡ್ತಾರೆ.
ನಡಿ ಠೀಕ್ ಅದ.
ಕೇಸ್ ಕೊಡ್ರ.
ಇಲ್ಲ ನೋಡು ಹಂಗಿಲ್ಲ, ಒಂದಕ್ಕೆರಡು ಒಂದಕ್ಕೆರಡು ಹೇಳಿ ಆ ಗಲ್ಲಿ ಪರ್ಗಳೆಲ್ಲ ಉರುಣಿಗೆ ಜಾಸ್ತಿ ಆಗ್ಯದ. ಖಾಲಿನ ಏನ್ ಹೇಳ್ತಾ ಅದು ಹ್ಞೂ ಅನ್ಬೇಕು ನೋಡ್ರಿ ಸರ್.
ಇವ್ರಿಗೆ ಹತ್ತದ ಇವ್ರಿಗೆ ಜರ ಧಮಕ್ ಮಾಡಿದ್ರೆ ಮುಂದೆ ಏನ್ರ ಐತೆ.
ನಿಮಗೆ ಅದ ಗಲ್ಲಿ ಪರ್ಗಳೆಲ್ಲ ಉರುಣಿಗೆ ಜಾಸ್ತಿ ಆಗ್ಯದ ಅವ್ರು. ಕೇಸ್ ತಕೊಂಬೋದಿಲ್ಲ ಹೊಟ್ಟೆ ಹಾಕಾರ ಅಂದ್ರೆ ಗಲ್ಲಿ ತುಂಬಾ ಇದನ್ ಪರ್ಗಳೆಲ್ಲ ಹೆಸ್ರು ಹಾಕಮಿ.
ಇವ್ರೆಲ್ಲ ಜರ ಗುಜಾರಿ ಮಾಡಿದ್ರ ಅಂದ್ರ.
ಸರ್ ನಮಸ್ಕಾರ ರೀ.
ಹೇಳಪ್ಪ, ಯಾವ್ರ ನಿಂದ?
ಸರ್ ಕನ್ಕಟ್ಟ ರೀ.
ಹಾ ಕನ್ಕಟ್ಟ. ಮತ್ ಏನಕ್ ಹಿಂಗ ಪೂರಾ ಮಾಲಂ ಪಟ್ಟಿ ಮಾಡ್ಕೊಂಡ್ ಬಂದ್ರಿ, ಏನಾಗ್ಯದ, ಏನ ಪಡ ಆಗ್ಯದ?
ಸರ್ ಏನಿಲ್ರಿ, ಮನಿ ತಕ ಬಂದು ಹೊಡೆದಾರ್ರಿ ಪೂರಾ 5-6 ಮಂದಿ ಬಂದು ನಮ್ಮ ಪರ್ಗೊಳಿ ಮನೆ ಉಂಬ ಗಂಗಳ ಮೇಲೆ ಕರ್ಸ್ ಹೊಡೆದಾರ್ರಿ.
ಅಂದ್ರೆ ನಿಮ್ ಪರ್ವ ಏನ್ ಗಲ್ತಿ ಇಲ್ಲ ಅಂದ್ರ?
ಗಲ್ತಿ ಏನ್ ಬಿಲ್ರಿ, ಮನಿ ತಕ ಬಂದ್ ಹೊಡೆದಾರ್ರಿ ಅವ್ರು.
ಹಂಗ ಯಾರು ಬಿಡಲ್ ತಮ್ಮ ಖುನಾಯ್ತಿಲ್ಲ ಹಿಂಗ. ನಿಮ್ಮ ಪರ್ವ ಏನ್ರ ಬಿಚ್ಚಂದ್ರಿ ಮಾಡ್ಬೇಕು ಕಲ್ಸಕ್ಕೆ ಒಬ್ಬ ಏನ್ರ ಹೊಡೆದಾವು ಖುನಾಯ್ತಿಲ್ಲ, ಹಂಗ ಯಾರು ಹೊಡ್ಲಕ್ ಸಾಧ್ಯ ಇಲ್ಲ.
ಹಾ ರೀ ಸರ್.
ಹಾ ಹೇಳ್ಕೊ ಸಮಜಾಸ್ಕೊ ಪರ್ಗಳಿಗೆ.
ಹಾ ರೀ ಸರ್. ಇಲ್ರಿ ನಾವು ಕೇಸ್ ಮಾಡ್ತೇವ್ರಿ. ಅವ್ರು ಪೂರಾ 4-5 ಮಂದಿ ಬಂದ್ ಪೂರಾ ಹೊಡೆದಾರ್ರಿ.
ಹಾ
ಬೆಡ್ ತಿಂದಾರಿ, ನಾವು ಕೇಸ್ ಮಾಡ್ಲೇಬೇಕ್ರಿ, ಮಾಡ್ತೇವ್ರಿ.
ಮಾಡ್ತೀರಿ?
ಹಾ ರೀ
ಸರ್. ಈ ಪರ್ವ ಹೆಸರು ಬರ್ಕೋರಿ. ಮತ್ತೆ ಇವ್ರದ್ದು ಏನು ಅಪ್ಡೇಟ್ ಪರ್ವ ಅಂತಿರಲ್ಲ ಅವಿ ಕಾಂಟ್ಯಾಕ್ಟ್ ಮಾಡಿ ಅವ್ಗೆ ಕರ್ಸ್ಕೋರಿ. ಠೀಕ್ ಅದ?
ಹೆಸರು ಹೇಳಪ್ಪ ನಿಮ್.
ಹೇಳ್ರಿ ಸರ್, ನಿಮ್ಮ ಹೆಸರು ಹೇಳ್ರಿ.
RX Chinnu.
ನಿಂದ ಹೇಳಪ್ಪ.
KTM bus.
ಹಾ, KTM bus. ಏನು ಕಾಂಪಿಟೇಷನ್ ಬಂದಿ ಇಲ್ಲಿ? ಸಿದ್ಧ ಹೆಸರು ಹೇಳ ನಿಂದು.
ಸರ್ ಇಲ್ರಿ, ಅವ್ನ್ ಅದೇ ಅದಾರ ಹೆಸರೇ.
ಏನು?
ಹೆಸರೇ ಅದೇ ಅದ ರೀ ಅವ್ನ್.
ಬರ್ರಿ ಸರ್.
ಹಾ, ನಿಂದ ಹೇಳಪ್ಪ.
Duke bus.
ಬರ್ಕೊಳಿ ಸರ್. ಇವು ಎರಡು ಪರ್ಗಳು ಐಕ್ರಿ, ಬಾಕಿ ಹೊರಗೆ ಕಳ್ಸ್ರಿ. ಆ ಮುಂದಿನ ಪರ್ಗಳು ಅಂತಿರಲ್ಲ, ಅವು ಕರ್ಕೊಂಬರ್ರಿ ಮತ್ತೆ ಅವ್ರು.
ಇಬ್ಬರು ಒಳಗ್ ನೀವು ಬಾಕಿದವ್ರು ಹೊರಗೆ ಬರ್ರಿ.
ಅವ್ರು ಹೆಂಗೆ ಭೀ ಕಂಪ್ಲೇಂಟ್ ಕೊಟ್ಟಿರ್ಬೇಕು ಈಗ. ಏನು ಹೆಂಗೆ ಭೀ ಇಬ್ಬರು ಮೂಗರ್ ಮ್ಯಾಗ ಕೊಡ್ತಾರೆ ನಮಗೆ ಭೀ ಕಂಪ್ಲೇಂಟ್ ಈಗ ಅವ್ರು ಭಿ. ಏನು ನಾವು ಭೀ ಅವ್ರು ಅಷ್ಟು ಮಂದಿ ಹಾಕಾರ ಅಷ್ಟು ಕಂಪ್ಲೇಂಟ್ ಏನು ಇದ್ದಿದ್ದರೆಲ್ಲ ಹಾಕಾರ ಕಂಪ್ಲೇಂಟ್.
ಅವರೆಲ್ಲ ಏನೋ ಹಂಗ್ ಮಾಡಿ ಏನೋ ಹೇಳವಂತ ನಾವು ಭೀ ಚುಚ್ಚಲಿ ಹಚ್ಚರಿ ಅನ್ಸಿತ್ತು.
ನಮಸ್ಕಾರ ಸರ್, ನಮಸ್ಕಾರ, ನಮಸ್ಕಾರ.
ನಮಸ್ಕಾರಪ್ಪ. ಏನದ?
ಸರ್ ಕಂಪ್ಲೇಂಟ್ ಅದ ರೀ.
ಏನಾಗ್ಯದ?
ಕಂಪ್ಲೇಂಟ್ ಕೊಡೋದೈತೆ ಸರ್.
ಯಾರು?
ಅಲ್ಲೇ ಪರ್ಗಳ ಜಗಳ ಸುಮ್ಮನೆ ಪರ್ಗಳ ಕ್ರಿಕೆಟ್ ಆಡಕ್ಕೆ ಹೋಗಿ ಜಗಳ ಪರ್ಗಳ.
ಹಾ, ಯಾವ ಊರು ನಿಮ್ದು?
ಕನಕಟ್ರಿ ಸರ್.
ಹಾ?
ಕನಕಟ್ರಿ ಸರ್, ಕನಕಟ್ಟ.
ಕನ್ಕಟ್ಟ ಸರ್. ಈಗ ಒಂದು ಕಂಪ್ಲೇಂಟ್ ಬಂದಿತ್ತಲ್ಲ ಕನ್ಕಟ್ಟದ? ಹಾ
ಹಾಂ ರೀ ಸರ್, ಅವು ಪರ್ಗಳಿಗೆ ಅವ್ರಿಗೆ ಕಂಪ್ಲೇಂಟ್ ಕೊಟ್ರೇನ್ರಿ ಸರ್ ಈಗ ರೀ.
ಹೆಸರು ಹೇಳಿದಾರ ಅವ್ರದ್ದು?
ಆ ಬುಲೆಟ್ ಬಸ್ RX ಚಿನ್ನೂರಿ.
ಅರೇ ಅಪ್ಪ, ಏನ್ ಗುಂಡೆದ ಮೈದ ಬೈ ನಿಮ್ಮ
ಸರ್. ಒಬ್ಬನಿಗೆ ಕಲ್ತು ಹೊಡ್ದಾರೆ ಅವ್ರ ಮೂಗರ್ ನಾಲ್ಕು ಮಂದಿ ಸರ್.
ಹಿಂಗ?
ಇವ್ನು ಒಬ್ಬನೇ ಹತ್ತಿ ಎಲ್ಲ ಹೊಡೆದಕ್ಕಾರ ಸರ್. ಈ ಕೈ ಇಲ್ಲ ಹೊಡೆದಾರ ಸರ್.
ಅಪ್ಪ, ನೀ ಒಬ್ಬನಿ, ಅವ್ರಿಬ್ಬರಿಗೆ ಹೊಡೆದೀನಿ?
ಹೌದು.
ಇಬ್ಬರು ಹೊಡೆದೀನಿ.
ಈ ಸರ್ ಇವ ಏನ್ ಮುಟ್ಟಿಲ್ರಿ ಸರ್. ಏನು ಅವ್ರಿಗೆ ಎಲ್ಲ ಎಲ್ಲ ಡಂಬಕ್ ಸರ್, ಸರ್ ಅವ್ರೆಲ್ಲ.
ಅರೆ ತಮ್ಮ, ಜರ್ಗಪ್, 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 ಜರ್ಗಪ್.
ಇವ್ ಸರ್ ಅವರೆಲ್ಲ ನೆತ್ತಿ ಹೊಡ್ಕೊಂಡ್ರಿ ಸರ್, ಅವರೆಲ್ಲ ನೆತ್ತಿ ಹೊಡ್ಕೊಂಡು ಅವ್ರೇ ಬಂದ್ರ ಸರ್.
ಜರ್ಗಪ್ಪು. ನೀ ಯಾರ ಕಡೆ ಜಾಡ ಆಗ್ಯದ? ಜಾಡ ಕಡೆ ಆಗ್ಯದ?
ಸರ್, ಕ್ರಿಕೆಟ್ ಆಡಕ್ ಹೋಗಿರಿ ಇವ್ರಿ.
ಸರ್ ಅವ್ನಿಗೆ ಜರ ಹೆಚ್ಚಿಗೆ ಘಬರೇಷನ್ ರೀ ಸರ್ ಅವ.
ಅವ್ರ ಹಿಂಗ್ ಅದಕ್ಕೆ
ನೀ ಒಬ್ಬ ಗೊತ್ತಿರಿ, ಇಬ್ಬರು ಹೊಡೆದಿದಿ?
ಸರ್ ಇವ ಹೊಡ್ದಿಲ್ರಿ ಸರ್, ಎಲ್ಲ ನೆತ್ತಿ ಅವರೇ ಹೊಡ್ಕೊಂಬಂದ್ರಿ ಸರ್, ಕೈಲಿ ಹೊಡ್ಕೊಂಬಂದು ಇದು ಮಾಡ್ರಿ ಸರ್ ಅವ್ರು.
ನೀ ನಂಗೆ ಆಚಾಡ್ಕೊಂಡಿದಿ.
ಹಾ, ಇಲ್ರಿ ಸರ್.
ನಿಗಪ್ ನೀ ಹೇಳು.
ಸರ್, ನಾ ಒಬ್ಬ ನಿಂತೀನ್ರಿ, ಅವರೇ ಬಂದ್ ಹೊಡೆದ್ರು, ತಲೆ ಹೊಡೆದ್ರು. ಮತ್ತ್ ಈಗ ಬಂದ್ ಕೇಳೋಣ ತಲೆ ಹೊಡ್ದ ಅಂತ ಎಲ್ಲ ಅವ್ರೇ ನಂಬಕ್ ಮಾಡ್ತಾರ.
ಹ್ಮ್.
ಈಗ ಅವ್ರಿಗೆ ಗೊತ್ತ್ರಿ ಏನೋ ಎಲ್ಲ ಅವರೇ ಹೊಡ್ಕೊಂಡ್ ಬಂದ್ರಂತ ತಲೆ ನಾರ ಏನ್ ಬಿ ಮುಟ್ಟಿಲ್ಲ ಅವ್ರಿ.
ಹ್ಮ್.
ಅವರೇ ಹೊಡ್ದಾರ.
ಸರ್ ಇವ ಏನ್
ಅವ್ರೇ ಪಟ್ಟಿ ಕಟ್ಕೊಂಡ್ ಬಂದಾರ, ನೀ ಪಟ್ಟಿ ಕಟ್ಕೊಂಡ್ ಬಂದಿದ್ಯಾ ಅವ್ರ ಅಂತಾರ. ನೀ ಹೆಂಗ್ ಬಿ ಅವ್ರ ಕಮ್ಮಿ ಕೊಟ್ಟಾಗ್ಯಾರ, ಇನ್ನು ಬಿ ಕಮ್ಮಿ ಕೊಡ್ತೀರಿ ಹಂಗ?
ಹಾಂ ರೀ ಸರ್, ಕೊಡ್ತೀರಿ.
ಹಾ, ಏನು ಹೊರಗೆ ಮಾಡ್ಕೋತೀರಿ?
ಹಾ, ಇಲ್ರಿ ಸರ್, ಕಂಪ್ಲೇಂಟ್ ಕೊಡ್ತೀರಿ ಸರ್ ನಾವು.
ಕೊಡ್ತೀರಿ?
ಹಾಂ ರೀ ಸರ್, ಕೊಡ್ತೀವಿ.
ಸರ್ ನೋಡ್ಕೋರಿ.
ಹೆಸರು ಹೇಳಪ್ಪ.
ನನ್ನ ಹೆಸರು ರೀ ಸರ್.
ಸರ್, ಅವಂದಿಲ್ರಿ, ಇವಂದ್ರಿ.
ಸರ್ ಏನ್ರಿ?
ನಿಂದ ಹೇಳಪ್ಪ.
ನನ್ನ ಹೆಸರು ಶಿವರಿ ಸರ್.
ನಿಂದ ಹೇಳಪ್ಪ.
ಇಲ್ರಿ, ಇವಂದೇ ರೀ.
ನಿಂದ ಒಬ್ಬವನೇ.
ಒಬ್ಬ ಅಂದ್ರೆ ಸರ್, ಒಬ್ಬರಿಗೆ ಹೊಡೆದ್ರಿ ಸರ್. ನಮ್ದು ಏನಿಲ್ರಿ, ಸುಮ್ ಬಂದಿರಿ ಸರ್, ಇವ್ ಸಣ್ಣ ಕಂಪ್ಲೇಂಟ್ ಕೊಡ ಸರ್ ರೀ. ನಾವು ಪಾರ್ಕ್ ಹಬ್ರೇಷನ್ ರೀ ಸರ್ ನಮ್ದು. ಸರ್ ಇವ ಏನ್ ಮಾಡಿಲ್ರಿ ಸರ್, ಪಾರಗಿನ ಹುಡ್ಯಾಗ ಹೋಗ್ಬೇಡ್ರಿ ಒಳಗ.
ಹ್ಮ್.
ಒಳಗ ಪಾರಗಿನ ಹುಡ್ಯಾಗ ಹೋಗ್ಬೇಡ್ರಿ. ಏನೇನ್ ಮಾಡಿಲ್ರಿ ಸರ್ ಇವ?
ನನಗೆ ಹೇಳಕ್ ಹೊಂಟಿದ್ದಿ ಹಂಗ ಇಲ್ಲಿ.
ಇಲ್ರಿ ಸರ್.
ಇಲ್ಲ, ನಂಗೆ ಹೇಳಕ್ ಹೊಂಟಿದಿ. ಬಿಡು.
ಪಾರ್ಕ್ ಗಪ್ಪಕ್ಕ
ಬಿಡು, ಬಿಟ್ ನಡಿ, ನೀ ಬಿಟ್ ನಡಿ ಸರ್. ಅವ್ನಿಗೆ ಒಳ ಹಾಕೋರಿ, ಬಾಕಿ ಹೊಸುಕ ಹೊರಗೆ ಕಳ್ಸ್ರಿ.
ಸರ್ ಭಗವೇಶನ್ ರೀ ಸರ್, ಹೊಡಿಬೇಡ್ರಿ ಸರ್. ಏನ್ರಿ ಸರ್ ಘಬರೇಷನ್ ರೀ
ಒಬ್ಬ ಒಳಗ್ ಬಾ, ನೀವ್ ಇಬ್ಬರು ಹೊರಗ್ ಬರ್ರಿ.
ಬರೋಬರ್.
ಏನ್ರ ಮಾಡೋಣ.
ಇದೇನಗ ಬಸ್ಸ ಸುಮ್ಮನೆ ಬಂದು ಹೋಗಿ ಪೊಲೀಸ್ ಸ್ಟೇಷನ್ ಕಟ್ಟಿ ಒಂದ್ ಇರ್ಬಾರ್ದು ನೋಡಿ ಯಾವಾಗ ಬಿ.
ನೀನೇ ಮಾಡಿಂದ ಅಲ್ಲೇ ಇದು ನೀನೇ ಮಾಡಿಂದ ತಂದಿಲ್ಲ ಹಾಕ್ದಿ ನಾನು ಸುಮ್ಮನೆ.
ಚಿಕ್ಕುಡಿ ಏನ್ ಕಚ್ಲತ್ತವು ಯಪ್ಪೋ. ನಾ ಎದಕ್ ಮಾಡ್ಲಿಗ ನಿಂದ ಕಾಲಾಗೆ ಎಲ್ಲ.
ಉಗಡ್ ಜೈಲ ತಂದಿರ, ಉಗಡ್ ಜೈಲ ತಂದಿರ ಅಂಡಿ ಮನೆ ಹಾಕ್ದಿ ನಾನು ಒಳಗ್.
ಎಲ್ಲ ಕಟ್ಟೊಂದ್ ಇರ್ಬಾರ್ದು ನೋಡು ಉಪ್ಪು ಮತ್ತೊಂದ್ಸಲಿ.
ಮಚ್ಚರಿಕ ಮನುಷ್ಯರಿಗೆ ಓಟ್ ಹೊಡೆದಿರ ಅತ್ತ ತೆಗ್ದಿಲ್ಲ, ಇವ್ರು ಅತ್ತ ಕೊಂಡು ಸಾಕ್ ಮಾಡಿಕೊ.
ಅವನು
ಅಲ್ಲ ನಿಮ್ಮ ಕುಂಡಿ ಬೋಸಡಿ ಮಗನ ಸಿದ್ಧ ಸಿದ್ಧ ಬೋಸಡಿ ಮಗನ.
ಸರಿ ಉಪ್ಪ ಬಸ್.
ಹಾ ಏ ಮಂತಿರಿ ಇದು. ಹಾ ಬೋಸಡಿ ಮಕ್ಕಳು. ಏಯ್ ಮೈಗ ಮೈಗ ಮೈಗಳ ಮೈಗಳ್ರ ಮೈಗಳ್ರ. ಇಲ್ಲ ಒಂದೇ ಹೊಡೆದ್ರಾಗಿ ಹೆಂಗಿರ್ಬೇಕು ಭೋಸಡಿ ಮಕ್ಕಳು ನೀವು. ಹಾ ಒಣ ಝಾಡ ಹಾಕೊಡ್ತಾ ಇರ್ತೀರ, ಹೆಂಗಿರ್ಬೇಕು ಅಣ್ಣ ತಮ್ಮಗತ್ಲೆ? ಒಂದೇ ಊರ ನಿಂದ ಊರ ಆದಾಗ ಕಣ್ಕಟ್ಟೆ ನಿಂದ ಅದೇ ಅಲ್ಲ.
ಕಣ್ಕಟ್.
ನೀವು ಸರಿ ಹೆಂಗ ಸಾಲ್ ಮಾಡ್ತೀರಿ ಮತ್ ಮುಂದೆ ವರ್ಷರು?
ಸಾಲ್ ಮಾಡ್ತೇವೆ.
ಹಾ ಈಗ ನೋಡ್ರಿ ಬಿಡ್ಲತ್ತಿದ ಆಗರ್ಷ ಮುಂದ್ ಸಲ ಹಿಂಗ್ ಮಾಡ್ತಿರಲ್ಲ, ಮತ್ ಕುಂಡಿ ಮ್ಯಾಗ ಬರೀ ಎಬ್ಸ್ತ ನೋಡ್ರಿ.
ಸಾಲ್ ಮಾಡ್ತೇವೆ.
ಏನಾಯ್ತು?
ಮಾಡಲ್ರಿ ಸರ್.
ಮಾಡಲ್ಲ?
ಮಾಡಲ್ರಿ.
ಸಂತೋಷ್ ಸರ್, ಈ ಪರ್ಗ ಮೋಚಿ ನೋಡಿದ್ರ ನನಗೆ ಏನಾದ್ರು ಮಾತಾಡತ್ತೆ ಜ್ವರ ಇದು ಕಾರಣ ಏನಂಗಾರ. ಇವ್ರದೇನೋ ಹೊರ ಫ್ಯಾಮಿಲಿ ಬಂದಲ್ಲ, ಅವ್ ಕರೆಸ್ರಿ, ಅವ್ರ ಸ್ವಲ್ಪ ಮಾತಾಡ್ತಾನ, ಅಲ್ಲಿ ಕಂಪ್ರಮೈಸ್ ಮಾಡಿ ಕರ್ಸ ನೀವು. ಹೆಂಗೋರ ಈಗ ಕೇಸ್ ತಗೋತೀರ ಆಫೀಸ್ ಹೆಂಗ?
ಹೊರಿ ತೆಕ್ಕೋತೇವ ನಾವು, ಊರ್ದವ್ರ ಇದ್ದೇವ, ಅಣ್ಣ ತಮ್ಮರು ಇದ್ದಂಗ ಇದ್ದೇವ, ನಾವು ತೆಕ್ಕೋತೇವ್ರಿ.
ಅವ್ ಬಿಚ್ಚಿನ ಒಳಗ್ ನಕ್ಕೋದ್ ಕೂಡ್ಲತ್ತವ.
ಅವ್ ನಾದನ ಅವ್ರಿ.
ನಾನವ್ರಿ ಸರ್ ಎಲ್ಲ
ಇಲ್ರು, ಹೆಂಗಿರ್ಬೇಕು ಊರ ಕಲ್ತಿರ್ಬೇಕು.
ನೋಡ್ರಿ ನಾವ್ ಇಬ್ಬರು ಒಂದೇ ಇದ್ದೇವ್ರಿ.
ಇಲ್ಲ ಇಲ್ಲ
ಅಣ್ಣ ತಮ್ಮರ್ ತೆಗಿತೀರಿ ಸರ್, ಎಲ್ಲ ಅಣ್ಣ
ಆಡ್ತಂಬರಿ ಸರ್.
ಇಲ್ಲಿ ಹೇಳ್ಬೇಕಲ್ಲ ಅವಾಗ, ಇಲ್ಲಿ ಯಾಕೆ ಬರ್ತೀರ ಸುಮ್ನೆ?
ಅದು ಒಂದ್ ಪಾರ್ ಇದ್ದಿಂದಿಕ ಇವ್ರ ಪಾರ್ರಿ, ಅವ್ ಎರಡ್ ಪಾರ್ಗಳು ಇದ್ದಿ ನಮ್ ಪಾರ್ಗಳು, ಎಲ್ಲ ಒಂದೇ ದೇವ್ರಿ ನಾವು.
ಎಲ್ಲ ಊರಾಗ ಕಾಂಪ್ರಮೈಸ್ ಮಾಡ್ಕೋಬೇಕಲ್ಲ. ಆ ಊರಾಗೆ ಮಾತಾಡೋದು ಆಯ್ತಲ್ಲ. ಸಂತೋಷ್ ಸರ್, ಕಳ್ಸ್ರಿ ಬೋಸಡಿ ಮಕ್ಕಳು, ಕಳ್ಸ್ರಿ ಹೊರಗೆ.
ಮಾಡ್ತೀರಿ
ಮಾಡ್ಬೇಡ್ರಿ, ನಾವು ಒಂದ್ ಊರ್ದವ್ರ ಇದ್ದೇವು, ನಾವ್ನ ಇರ್ಬೇಕಿತ್ತ.
ಅವ್ರೀಗ ಸಾಬೂರ್ ಹೆಂಗಲ್ಲತ್ತಾರ, ಏನ್ರ ಥೋಡೆ ಎಷ್ಟು ಕೊಟ್ಟಿ ಮಾತಾಡ್ರಿ.
ಸರ್.
ನಮ್ಮ ಅವ್ರ ಏನ್ ಮಾಡ್ರಿ, ಗರೀಬರ್ ಇದ್ದೇವ್ರಿ
ಗರೀಬರವರಿ ಪರ್ವ ಸರ್.
ಗರೀಬಿದ್ರಪ್ಪ, ನಮ್ಗೆ ಗೊತ್ತದ ಏನ್ ಮಾಡ್ಬೇಕು, ಸಾಬೂರ್
ಏನ್ರ ಹೇಳ್ರಿ ಸರ್, ಈಗ ನಾವ್ ಬಿ ಗರೀಬ್
ಏಟ್ರ
ಏನ್ರ ಹೇಳ್ತೀವಿ ಸರ್, ನಾವು ಪರ್ವ ಗರೀಬರ್ರಿ ಸರ್ ನಾವು.
ಇದ್ದೇವ್ರಿ, ಅಣ್ಣ ತಮ್ಮರ್ ಇದ್ದೇವ್ರಿ.
ಗರೀಬರ ಸರ್, ಅವ್ರು ಕೇಳ್ಬೇಕಲ್ಲ.
ಏನು ಸರ್? ಏನ್ ಸರ್ ಮಾಡ್ತೇವೆ ತಗೋರಿ ಏನ್ರ ಸರ್, ಗರೀಬರು ಏನ್ರ ಹೆಚ್ಚು ಕಮ್ಮಿ ಏನ್ರ ಮಾಡ್ತೇವೆ ತಗೋರಿ. ನಾವು ಮಾತಾಡ್ಕೊಂಡು ಹೇಳ್ತೇವೆ ತಗೋರಿ ಸರ್.
ಸರ ನಾ ಮಾತಾಡ್ಕೊಂಡು ಬರ್ತೇವೆ.
ಹೇಳ್ತೇವ್ರಿ.
ಬರ್ತೇವೆ ಸರ್. ಹೌದು ಸರ್. ಹಿಂಗೆ ಮಾತಾಡ್ತಾರೋ ಏನೋ ಚಂದ ನಾವು ಅನ್ಲಕ್ ಹೋದ್ರಿ ಏನು.
ಏನ್ರು ರಾತ್ರಿ ನೋಡ್ರಿ 11:30 ಆಗ್ಯ ಟೈಮ್ ಪೊಲೀಸ್ ಸ್ಟೇಷನ್ದಾಗ ಇರೋದು. ಮತ್ತು ನಡ್ರಿ ಎಷ್ಟ್ ಇಲ್ದ್ರ ಇವತ್ತು ಒಂದ್ ದಿನ ಇಟ್ಟೇವ್ ಅಂತ ಹೇಳ್ರಿ ಅವ್ರಿಗೆ ಒಳಗೆ.
ಈ ಸಣ್ಣ ಕಾಲ ನಾವು ಏನ್ ಮಾಡತ್ತೇವಪ್ಪ.
ನಿಮ್ ಪರ್ಗಳಿಗೆ ಹೊಡಿತಾರ, ನಮ್ಮ ಪರ್ಗಳಿಗೆ ಹೊಡಿತಾರ, ಮೆತ್ತ ಹೊಡಿತಾರ.
ರಾಮ್ ತಂದಿಲ್ಲ ಈ ಸರ್ ಹಿಂಗೆ ಕೇಳ್ತಾರ ಇದ್ರ ಕೊಡು, ನಾ ನಿಮ್ಮ ಮನೆ ಒಳಗೆ ಕೊಡ್ತಾ.
ಇವ್ರು ಬನ್ಬಲ್ ಅವ, ನಾವು ಕೊಳ ಬರ್ತದ.
ಹಾಂ, ಅಲ್ಲ, ನಾವು ಅಣ್ಣ ತಮ್ಮ ಇದ್ದಂಗೆ ಇದ್ದೀವಿ, ಅದಕ್ಕೆ ನಿಮ್ಮನ್ನ ಮನೆ ಒಳಗೆ ಕೊಡ್ತಾ ಹಂಗೆ ಏನಿಲ್ಲ.
ಇವು ಫಟಿಂಗ್ ಅವ, ಇವು ಕೊಡಲ್ಲ ನಾಳೆ ದಿನ ಹಿಂಗ ಮಾಡ್ತಾವ.
ಹಾಂ, ಆ ಸರ್ ಏನ್ರ ಹೆಚ್ಚು ಮಾಡಿ ಮುಗಿಸಕ್ಕೆ ಬರಲ್ಲ.
ಸರ್, ಸರ್, ಈಗ ಏನ್ ಬಿ ಇಲ್ರಿ, ಗರೀಬ್ ಅವರೆಲ್ಲ. ಇಟ್ ಕೊಟ್ರ ಇಟ್ಕೊರಿ.
ಆಯ್ತು ತಗೋರ. ಸರ್, ಹಿಂಗೆ ಹೇಳ್ಯಾರ್ರಿ, ಹಂಗ ಬಿಡ್ಲಿ?
ಕಸಕ್.
ಹೇಳ್ರಪ್ಪ, ಹೇಳ್ರಿ, ಮ್ಯಾಗ ಹೇಳ್ರಿ. ಹಾಂ, ಸಿಗ್ನೇಚರ್ ಮಾಡಪ್ಪ. ತಮ್ಮೇನ್ ಸಿಗ್ನೇಚರ್ ಅಪ್ಪ ನಿಂದು?
Signature sir. Sir, ತಮ್ಮ.
ನಡ್ರಿ, ಹೊರಗೆ ನಡ್ರಿ.